ಸೊ ಹಾಯ್, ಹಲೋ, ನಮಸ್ಕಾರ ಎಲ್ಲರಿಗೂ. Welcome back to my YouTube channel. So guys, ಏನು ವಿಷಯ ಅಂದರೆ, ಮೊನ್ನೆ ಇನ್ಸ್ಟಾಗ್ರಾಮಲ್ಲಿ ಒಂದು ಸ್ಟೋರಿ ಹಾಕಿದ್ದೆ, ಮೊಟ್ಟೆ ಮತ್ತು ಕೋಳಿ ಮರಿದು. ತುಂಬ ಜನ ಮೆಸೇಜ್ ಹಾಕಿ ಕೇಳಿದ್ರಿ, ಏನದು ಮೊಟ್ಟೆ ಮಿಷಿನಲ್ಲಿ ಇಟ್ಟಿದೆಯಾ, ಯಾವ ಥರ ಏನು ಸ್ವಲ್ಪ ಹೇಳು ಅಂತ. ಸೊ ತುಂಬ ಜನ ಕೇಳಿದ್ದಕ್ಕೋಸ್ಕರ ಒಂದು ವೀಡಿಯೋ ಮಾಡಿಬಿಡೋಣ, ಎಲ್ರಿಗೂ ಅನುಕೂಲ ಆಗುತ್ತೆ, ತಿಳಿಸ್ಕೊಟ್ಟಂಗೆ ಆಗುತ್ತೆ ಅಂತ ಈ ವಿಡಿಯೋ ಮುಖಾಂತರ ಮಾಡಿ ತೋರಿಸೋಣ ಅಂತ ವೀಡಿಯೋ ಮಾಡ್ತಾಯಿದ್ದೀನಿ. ಬನ್ನಿ ತೋರಿಸ್ತೀನಿ. ನೋಡಿ, ಇದೇ ಮಿಷನ್ ಅದು. ಈ ಮಿಷನ್ನು ಏನಕ್ಕೆ ಅನುಕೂಲ ಆಗುತ್ತೆ, ನಾನು ಏನಕ್ಕೋಸ್ಕರ ಯೂಸ್ ಮಾಡ್ತಾಯಿದ್ದೀನಿ ಅಂತ ಹೇಳ್ತಾ ಹೋಗ್ತೀನಿ, ಬನ್ನಿ. ನಾನು ಈ ಮಿಷನ್ ಯೂಸ್ ಮಾಡ್ತಿರೋ ಮೇಯ್ನ್ ಉದ್ದೇಶ ಏನಂದರೆ, ನಾವು ನಾಟಿಕೋಳಿ ಸಾಕಾಣಿಕೆ ಮಾಡ್ತಾಯಿದ್ದೀವಿ. ಅದರಿಂದ ಬರೋ ಮೊಟ್ಟೆಗಳನ್ನೆಲ್ಲ ಕಲೆಕ್ಟ್ ಮಾಡಿಕೊಂಡು, ಏನು ಒಂದು ತಾಯಿ ಕಾವಿಲ್ದೇ ಆ ಕಾವನ್ನ ಮಿಷಿನಲ್ಲಿ ಕೊಟ್ಟು ಮಿಷಿನಿಂದ ಮರಿ ಮಾಡಿಸ್ತಾ ಇದ್ದೀವಿ. ಅದರ ನೀವು ಕೇಳ್ಬೋದು, ಯಾಕೆ ಮಿಷಿನಲ್ಲಿ ಮಾಡಿಸ್ತಾ ಇದ್ದೀರಾ? ಬಟ್ ಅದಕ್ಕೂ ಇದಕ್ಕೂ ಏನು ಡಿಫ್ರೆನ್ಸ್ ಅಂದರೆ, ಇವು ನ್ಯಾಚುರಲ್ ಮನುಷ್ಯನಿಗೂ ನ್ಯಾಚುರಲ್ ಡೆಲಿವರಿ ಅಂತ ಆಗುತ್ತೆ, ಆಪ್ರೇಷನ್ ಮಾಡಿ ಮಗು ತೆಗಿತಾರೆ. ಸೇಮ್ ಇದಕ್ಕೂ ಅದಕ್ಕೂ ಅದೇ ಡಿಫ್ರೆನ್ಸು. ತಾಯಿಯಿಂದ ಕಾವು ಕೊಡೋದು ನ್ಯಾಚುರಲ್ ಡೆಲಿವರಿ, ಮಿಷಿನಿಂದ ಬರೋದು ಅದು ಆಪ್ರೇಷನ್ ಮಾಡಿ ತೆಗೆದಿರೋ ಡೆಲಿವರಿ ಥರ ಒಂದು ಸ್ವಲ್ಪ ವ್ಯತ್ಯಾಸ ಅಷ್ಟೇ. ಬಟ್ ಇದರ ಮೇಯ್ನ್ ಉದ್ದೇಶ ಏನಂದರೆ, ನಿಮಗೊಂದು ಕನಸಿರುತ್ತೆ, ನೀವೇನು ಸ್ಟಾರ್ಟ್ ಮಾಡಿರ್ತೀರ ಬಿಸ್ನೆಸ್ನ ದೊಡ್ಡದು ಮಾಡಬೇಕು, ನಂದು ಒಂದು ದೊಡ್ಡ ಫಾರ್ಮ್ ಹೌಸ್ ಮಾಡಬೇಕು ಅಂತ. ಆ ಒಂದು ದೊಡ್ಡ ಫಾರ್ಮ್ ಹೌಸ್ ಮಾಡೋಕ್ಕೆ ಇದರಲ್ಲಿ ನೀವು ಬೇಗ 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 ಮರಿಗಳನ್ನ ಬ್ಯಾಚನ್ನ ತೊಗೊಳಕ್ಕೆ ಇವಾಗ ನನ್ನ ಮಿಷನ್ಗೆ ಹೇಳ್ತಾ ಹೋಗ್ತೀನಿ ಬನ್ನಿ. ಯಾವ ಥರ ಅಂದರೆ, ಇವಾಗ ಈ ಮಿಷನಲ್ಲಿ ಒಂದೇ ಬ್ಯಾಚಲ್ಲಿ ಒಂದು 80 ಮೊಟ್ಟೆ ಇಳಿಸ್ಬೋದು. ಈ ಮಿಷನ್ ಕೆಪಾಸಿಟಿ ಬಂದು 80 ಮೊಟ್ಟೆ ಒಂದೇ ಬ್ಯಾಚ್ಗೆ ಹಾಕಿದರೆ 80 ಮರಿ ನಿಮ್ಮ ಕೈಗೆ ಸಿಗುತ್ತೆ. ಬಟ್ ನಾನು 80 ಇಟ್ಟಿಲ್ಲ, ಯಾಕಂದರೆ ಮೊಟ್ಟೆ ಸಿಗಲಿಲ್ಲ, ಎಲ್ಲಿ ಕಲೆಕ್ಟ್ ಆಗಿಲ್ಲ. ಕಡಿಮೆ ಇಟ್ಟಿದ್ದೀನಿ, ಒಂದು 40 ಮೊಟ್ಟೆ ಇಟ್ಕೊಂಡಿದ್ದೀನಿ. ಇದು ನೋಡಿ, ನನಗೆ ಯಾವ ಮೊಟ್ಟೆ ಯಾವತ್ತು ಇಡ್ತೀನೋ ನಾನು ಆ ಡೇಟ್ ಹಾಕ್ಕೊತೀನಿ, 21. 21ರಿಂದ ಸೇಮ್ ಕೋಳಿಯಿಂದ ಯಾವ ಥರ 21 ದಿನಕ್ಕೆ ಮರಿ ಆಗುತ್ತೋ ಇದರಲ್ಲೂ ಅದೇ ಥರ ಆಗುತ್ತೆ. ಇದರಲ್ಲೂ ಅಷ್ಟು ದಿನಕ್ಕೆ ಮರಿ ಆಗುತ್ತೆ. ಕೆಳಗಡೆ ನೀರು ಹಾಕಬೇಕು, ಬಲ್ಪಿಂದ ಹೀಟ್ ಕೊಡುತ್ತೆ, ಮತ್ತು ಪ್ಯಾನ್ ಇದೆ. ಈ ಹೀಟ್ ಏನಿದೆಯೋ ಇದೆಲ್ಲ ಆಟೋಮೆಟಿಕ್ಕು, ಟೆಂಪ್ರೇಚರ್ ಎಷ್ಟು ಬೇಕೋ ಅದು ಅಷ್ಟೇ ತೊಗೊಳುತ್ತೆ, ಮತ್ತು ಆಫ್ ಆಗುತ್ತೆ. ಮತ್ತು 4 ಅವರ್ಗೆ ಒಂದು ಟೈಮು ಇದು ಮೊಟ್ಟೆನ ಕದಲ್ಸ್ಕೊಡುತ್ತೆ. ತೋರಿಸ್ತೀನಿ ರೀ, ನೋಡಿ, ಇದು ನೋಡ್ಬೋದು. ಈ ಥರ 4 ಅವರ್ಗೆ ಒಂದ್ಸಲಿ ಮೊಟ್ಟೆನ ಕದಲ್ಸ್ಕೊಡುತ್ತೆ. ಆ ಥರ ಕದಲ್ಸ್ಕೊಟ್ಟಾಗ ಇವಾಗ ನೋಡಿ, ಇದು ಸ್ಟಾಪ್ ಆಗಿದೆಯಲ್ಲ, ಇವಾಗ ಇದು ಕೆಳಗಡೆಗೆಲ್ಲ ಹೀಟಾಗಿರುತ್ತೆ, ಮೇಲ್ಗಡೆಗಾಗಿರಲ್ಲ. ಕದಲ್ಸ್ಕೊಟ್ಟಾಗ ಮೊಟ್ಟೆ ರೊಟೇಟ್ ಆಗುತ್ತಲ್ವ, ಮೇಲ್ಗಡೆ ಭಾಗ ಏನಿದೆಯೋ ಅದು ಕೆಳಗಡೆ ಹೋಗುತ್ತೆ. ಆವಾಗ ಕೆಳಗಡೆಗೆ ಹೀಟ ಕಾವು ಕೊಡುತ್ತೆ. ಈ ಥರ ಒಂದು ಬಿಸ್ನೆಸ್ನ ಬೇಗ ಡೆವಲಪ್ಮೆಂಟ್ ಮಾಡ್ಕೊಬೇಕು ಅಂತ ನನಗಂತೂ ಒಳ್ಳೆ ರಿಸಲ್ಟ್ ಸಿಗ್ತಿದೆ ಇದರಲ್ಲಿ. ನೋಡಿ, ಈ ಮರಿಗಳೆಲ್ಲ ನೋಡ್ಬೋದು, ಮಿಷನಲ್ಲೇ ಆಗಿರೋದು. ಇನ್ನೂ 3 ಬ್ಯಾಚು, ಇದ್ರಕ್ಕೆ ಮುಂಚೆ 3 ಬ್ಯಾಚ್ ಆಗಿತ್ತು. ಅವೆಲ್ಲ ಆ ಕಡೆ ಸಣ್ಣದಾಗಿ ಒಂದು ಫಾರ್ಮ್ ಹೌಸ್ ಮಾಡ್ಕೊಂಡಿದ್ದೀನಿ, ಅದರಲ್ಲಿ ಬಿಟ್ಟಿದ್ದೀನಿ. ಈ ಮಿಷನ್ ಕೆಪಾಸಿಟಿ ಬಂದು ಆವಾಗಲೇ ಹೇಳ್ದಂಗೆ 80 ಮೊಟ್ಟೆ ಕೆಪಾಸಿಟಿ. ಒಂದು ಬ್ಯಾಚ್ಗೆ ನೀವು 80 ಮರಿನ ಇಳಿಸ್ಕೊಬೋದು. ಇದರಲ್ಲೇ 160 ಮೊಟ್ಟೆದೈತೆ. ಇನ್ನೂ ಅದ್ರ ಕೆಪಾಸಿಟಿ ತಕ್ಕಂಗೆ ಇನ್ನೂ ದೊಡ್ಡ ದೊಡ್ಡ ಮಿಷನ್ಸ್ ಎಲ್ಲ ಇದ್ದಾವೆ. ನೀವು ನೋಡಿ ನಿಮ್ಮ ಎಕ್ಸ್ಪೀರಿಯನ್ಸ್ ಪ್ರಕಾರ ತೊಗೊಬೋದು. ಪರವಾಗಿಲ್ಲ, ಮ್ಯಾನೇಜ್ ಮಾಡ್ತೀನಿ ನಾನು ಅನ್ನೋ ಹಾಗಿದ್ರೆ. ನನಗೆ ಸ್ಟಾರ್ಟಿಂಗ್ ಸ್ಟೇಜ್ ಅಲ್ವಾ, ಅದಕ್ಕೆ ಸಾಕು. ಸ್ಟಾರ್ಟಿಂಗಲ್ಲಿ 80 ಮೊಟ್ಟೆದೇ ಕೆಪಾಸಿಟಿ ಸಾಕು, ಮುಂದಕ್ಕೆ ನೋಡ್ಕೊಳ್ಳೋಣ ಡೆವಲಪ್ಮೆಂಟ್ ಆಗ್ತಾ ಆಗ್ತಾ ಅಂತ 80 ಮೊಟ್ಟೆ ತೊಗೊಂಬಂದಿದ್ದೀನಿ. ಮೇನ್ ಉದ್ದೇಶ ಇದೇನೆ. ನಿಮಗೂ ಒಂದು ಕನಸಿರುತ್ತೆ ಅಲ್ವಾ, ಬಿಸ್ನೆಸ್ ಸ್ಟಾರ್ಟ್ ಮಾಡಿದ್ದೀವಿ, ನಾಳೆ ದಿನ ಇದ್ರ ಇನ್ನೂ ದೊಡ್ಡದಾಗಿ ಡೆವಲಪ್ಮೆಂಟ್ ಮಾಡಬೇಕು, ಅದಕ್ಕೆಲ್ಲ ತುಂಬ ಯೂಸ್ ಆಗುತ್ತೆ ಮಿಷನ್ ಇದು. ಅದಕ್ಕೋಸ್ಕರ ನಾನು ತೊಗೊಂಡಿರೋದು. ಈ ಒಂದು ಪ್ರೊಸೆಸ್ಗೋಸ್ಕರ ನಾನು ಈ ಮಿಷನ್ ಯೂಸ್ ಮಾಡ್ತಾಯಿದ್ದೀನಿ. ಇನ್ನೂ ವಿಷಯ ಇದೆ, ಬಟ್ ಏನು ಹೇಳಬೇಕು, ಯಾವ ಥರ ಹೇಳ್ಬೇಕಂತ ಗೊತ್ತಾಗ್ತಿಲ್ಲ. ಬಟ್ ನೀವು ಕೇಳಿ, ನಿಮ್ಗೇನು ಡೌಟ್ ಇದೆಯೋ ಕಮೆಂಟ್ ಹಾಕಿ, ಇಲ್ಲ ಮೆಸೇಜ್ ಮಾಡಿ. ನಾನು ಅದನ್ನು ಮುಂದಿನ ವೀಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ, ನಿಮ್ಮ ಫ್ರೆಂಡ್ಸ್ಗೆಲ್ಲ ಸಪೋರ್ಟ್ ಮಾಡೋಕ್ಕೆ ಹೇಳಿ. ಬಾಯ್ ಬಾಯ್.